ಇಂದಿನ ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯ ಬೆಳ್ಳುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನೀವು ನೋಡ್ತಿರುವಂತಹ ಬೆಳ್ಳುಳ್ಳಿ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಇರುವಂತಹ ಬೆಳ್ಳುಳ್ಳಿ ಆಗಿದೆ. ಹಾಗೆಯೇ ನೋಡಬಹುದು, ಸೈಜ್ಗಳನ್ನ ನೋಡಬಹುದು, ಬಿಗ್ ಸೈಜಲ್ಲಿದೆ. ಈ ಬೆಳ್ಳುಳ್ಳಿಗೆ ಏನು ರೇಟ್ ಇರಬಹುದು ಅಂತ ಹೇಳಿ ನೋಡ್ತಾ ಹೋಗೋಣ. ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ಬೆಳ್ಳುಳ್ಳಿ ರೇಟು ಜಾಸ್ತಿ ಆಗಿದೆ. ಬೆಳ್ಳುಳ್ಳಿ ಕೊಂಡ್ಕೊಳ್ಳುವಂತಹ ಗ್ರಾಹಕರು ಸ್ವಲ್ಪ ಎಚ್ಚರಿಕೆಯಿಂದ ಇರಿ, ಚೆಕ್ ಮಾಡಿ, ಅಮೌಂಟ್ ಚೆಕ್ ಮಾಡಿ, ಸೈಜ್ನ ಚೆಕ್ ಮಾಡಿ, ಆ ನಂತರ ನೀವು ಕೊಂಡ್ಕೊಳ್ಳೋದು ಬೆಟರು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ date twenty six six two thousand twenty five ಗುರುವಾರ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿನ್ನೆಗೆ ನೀವು ಕಂಪೇರ್ ಮಾಡಿದ್ರೆ ಇವತ್ತಿಗೆ ರೇಟು ಜಾಸ್ತಿ ಆಗಿದೆ ಬೆಳ್ಳುಳ್ಳಿ ರೇಟು. ಚೆಕ್ ಮಾಡ್ತಾ ಹೋಗೋಣ. ಹಾಗೆಯೇ ವಿಡಿಯೋನ ನೋಡ್ತಾ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ. ಲೈಕ್ ಮಾಡಿದ್ರಿ ಅಲ್ವಾ? ಹಾಗಾದರೆ ತಡ ಮಾಡೋದು ಬೇಡ, ವಿಡಿಯೋನ ಶುರು ಮಾಡೋಣ. ಇವಾಗ ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ ಐವತ್ತು ರೂಪಾಯಿ ಇದೆ ಕೆ ಜಿ. ನೋಡಬಹುದು, ಚಿಕ್ಕ ಸೈಜಲ್ಲಿದೆ. ಐವತ್ತು ರೂಪಾಯಿಗೆ ಒಂದು ಕೆ ಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ಸೊ ಸ್ಟಾರ್ಟಿಂಗ್ ರೇಟ್ ನಿನ್ನೆ ಕಂಪೇರ್ ಮಾಡಿದ್ರೆ ಇವತ್ತಿಗೆ ನೋಡಿ, ನಿನ್ನೆ ನಲ್ವತ್ತು ರೂಪಾಯಿಂದ ಶುರುವಾಗಿರುತ್ತು, ಇವತ್ತು ಐವತ್ತು ರೂಪಾಯಿಂದ ಶುರುವಾಗ್ತಾ ಇದೆ. ಇದು ಎಪ್ಪತ್ತು ರೂಪಾಯಿ ಇದೆ ನೋಡಬಹುದು ಬೆಳ್ಳುಳ್ಳಿ ರೇಟು ನೋಡಬಹುದು. ಇದು ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಿರುವಂತಹ ಬೆಳ್ಳುಳ್ಳಿ ರೇಟು ಇದಾಗಿದೆ. ಇದು ತೊಂಬತ್ತು ರೂಪಾಯಿ ಇದೆ ನೋಡಬಹುದು. ಇದು ಕೂಡ ಚಿಕ್ಕ ಸೈಜಲ್ಲೇ ಇದೆ, ಬಟ್ ತೊಂಬತ್ತು ರೂಪಾಯಿಗೆ ಒಂದು ಕೆ ಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ. ಆ ಐವತ್ತು ರೂಪಾಯಿ ಬೆಳ್ಳುಳ್ಳಿಗೆ ಕಂಪೇರ್ ಮಾಡಿದ್ರೆ ಇದೊಂದು ಸ್ವಲ್ಪ ದೊಡ್ಡ ಸೈಜಲ್ಲಿದೆ ಅಷ್ಟೇ ನಿಮಗೆ. ಇದು ನೂರು ರೂಪಾಯಿ ಇದೆ ನೋಡಬಹುದು. ನೂರು ರೂಪಾಯಿ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಬೆಳ್ಳುಳ್ಳಿ ನಡೀತಾ ಇದೆ. ಸೊ ನಿನ್ನೆ ನಿಮಗೆ ಟಾಪ್ ರೇಟೇ ನೂರು ರೂಪಾಯಿ ನೋಡಬಹುದು ನೋಡಿದ್ರಿ ನೀವು. ಬಟ್ ಇವತ್ತು ನಿಮಗೆ ಮೀಡಿಯಮ್ ಸೈಜಲ್ಲಿ, ಚಿಕ್ಕ ಸೈಜಲ್ಲಿ ನೆಕ್ಸ್ಟ್ ಅದ್ರ ನೆಕ್ಸ್ಟ್ ಸೈಜ್ಗಳಿಗೆ ನೂರು ರೂಪಾಯಿ ಆಗಿದೆ. ಇವಾಗ ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ ನೂರ ಹತ್ತು ರೂಪಾಯಿಗೆ ಒಂದು ಕೆ ಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ ನೋಡಬಹುದು. ಇದನ್ನು ನೀವು ಸೈಜ್ಗಳನ್ನ ನೀವು ಗಮನಿಸಬೇಕಾಗತ್ತೆ. ಸೊ ಬಿಗ್ ಸೈಜಲ್ಲಿ ಚೆನ್ನಾಗಿರುವಂತಹ ಈ ಬೆಳ್ಳುಳ್ಳಿಗೆ ಒಳ್ಳೆ ರೇಟೇ ಇದೆ. ಇದು ನೂರ ಮೂವತ್ತು ರೂಪಾಯಿಗೆ ಒಂದು ಕೆ ಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ನಿಮಗೆ ಮೊದಲೇ ಹೇಳಿದ್ದೆ, ಯಶವಂತಪುರ ಮಾರ್ಕೆಟ್ನಲ್ಲಿ ಇವತ್ತು ಬೆಳ್ಳುಳ್ಳಿ ರೇಟು ಜಾಸ್ತಿ ಆಗಿದೆ ಅಂತ ಹೇಳಿಬಿಟ್ಟು ನೋಡಬಹುದು. ಇದು ನೂರ ನಲವತ್ತೈದು ರೂಪಾಯಿಗೆ ಒಂದು ಕೆ ಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ. ಬೆಳ್ಳುಳ್ಳಿ ರೇಟ್ ಕೂಡ ಜಾಸ್ತಿ ಆಗ್ತಾ ಇದೆ ನೋಡಬಹುದು. ನಿಮಗೆ ಯಾವುದೇ ರೀತಿಯ ಡೌಟ್ ಇದ್ರೂ ನೀವು ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ಒಂದು ಟೈಮು ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಬಿಡಿಸಿರುವಂತಹ ಬೆಳ್ಳುಳ್ಳಿ ಕಲ್ಲಿ, ಇದು ಎಂಬತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ಅಂದರೆ ಇದು ಬಿಗ್ ಸೈಜಲ್ಲಿ ಇದ್ದಾವೆ ನೋಡಬಹುದು ಬೆಳ್ಳುಳ್ಳಿ. ಹಾಗಾಗಿ ನಿಮಗೆ ಎಂಬತ್ತು ರೂಪಾಯಿಗೆ ಒಂದು ಕೆ ಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಬಿಡಿಸಿರುವಂತಹ ಬೆಳ್ಳುಳ್ಳಿಗೆ. ನೋಡಿದ್ರಲ್ವಾ, ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಬೆಳ್ಳುಳ್ಳಿ ರೇಟ್ ಆಗಿತ್ತು. ಸೊ ನಿನ್ನೆಗೆ ಕಂಪೇರ್ ಮಾಡಿದ್ರೆ ಇವತ್ತಿಗೆ ನೀವು ತುಂಬಾ ಚೇಂಜಸ್ ಕಾಣ್ತೀರಾ. ಯಾಕಂದರೆ ನಿನ್ನೆ ನಲವತ್ತು ನಲವತ್ತೈದು ರೂಪಾಯಿಂದ ಶುರುವಾಗಿತ್ತು, ಇವತ್ತು ಐವತ್ತು ಎಪ್ಪತ್ತು ಎಂಬತ್ತು ಈ ರೇಂಜಲ್ಲಿ ಶುರುವಾಗ್ತಾ ಇದೆ. ಹಾಗೆಯೇ ನಿನ್ನೆ ನೂರು ರೂಪಾಯಿ ಟಾಪ್ ರೇಟ್ ನಡೀತಾ ಇತ್ತು, ಬಟ್ ಇವತ್ತು ನೂರ ನಲವತ್ತೈದು ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ಸೊ ಈ ವಿಡಿಯೋಯಿಂದ ಒಂದಷ್ಟು ಜನಕ್ಕೆ ಹೆಲ್ಪ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಯಾಕಂದರೆ ಯಶವಂತಪುರ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ ಅಂತ ಹೇಳ್ಬಿಟ್ಟು ನೀವು ಕೂಡ ತಿಳ್ಕೊಂಡ್ರಿ ಅಂತ ಅನ್ಕೊತೀನಿ. ಇವಾಗ ನಾವು ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರುವಂತಹ ಅರೈವಲ್ಸ್ನ ನೋಡೋಣ. ಅದರಲ್ಲಿ ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು garlic ಬೆಳ್ಳುಳ್ಳಿ ನಾಲ್ಕು ಸಾವಿರದ ಮೂವತ್ತೈದು ಬ್ಯಾಗ್ಸ್ ಬಂದಿದೆ. ಹದಿನಾರು ವೆಹಿಕಲ್ಸ್ ಇವತ್ತಿನ ಯಶವಂತಪುರ ಮಾರ್ಕೆಟ್ನಿಗೆ ಬಂದಿದೆ. ಸೊ ನೋಡಿದ್ರಲ್ವ, ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಮಾಹಿತಿಯಾಗಿತ್ತು. ಸೊ ಈ ವಿಡಿಯೋಯಿಂದ ಒಂದಿಷ್ಟು ಜನಕ್ಕೆ ಹೆಲ್ಪ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಈ ವಿಡಿಯೋ ಯಾರೆಲ್ಲ ರೈತರು ನೋಡ್ತಾ ಇದ್ದೀರೋ, ನೀವು ಕೂಡ ನೀವು ಬೆಳೆದಿರುವಂತಹ ಬೆಳ್ಳುಳ್ಳಿನ ಯಶವಂತಪುರ ಮಾರ್ಕೆಟ್ಗೆ ತಗೊಬಂದು ಮಾರಬೇಕು ಅಂದರೆ ನೀವು ಮಾಡಬೇಕಾಗಿರೋದಿಷ್ಟೇ. ಫಸ್ಟು ನೀವು ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮದು ಅಂಗಡಿ ಇದೆ. ಸೊ ನೀವು ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೆ ತಗೊಬಂದು ಮಾರಬಹುದು. ಏನೇ ಒಂದು ಡೌಟ್ ಇದ್ರೂ ನೀವು ಕಾಲ್ ಮಾಡಬಹುದು, ಕನ್ಫರ್ಮ್ ಮಾಡ್ಕೊಬಹುದು. ನೀವು ಬೇರೆ ಯಾವುದೋ ಅಂಗಡಿಗೆ ಕೊಟ್ಟು ಮೋಸ ಹೋಗೋದ್ರಕ್ಕಿಂತನೂ ಯಶವಂತಪುರ ಮಾರ್ಕೆಟ್ಗೆ ತಗೊಬರೋದ್ರಿಂದ ಎ ಪಿ ಎಮ್ ಸಿ ಕಡೆಯಿಂದ ಏನು ನಿಮಗೆ ಸಿಗಬೇಕು ಅದೆಲ್ಲ ಸಿಕ್ಕೇ ಸಿಗತ್ತೆ. ಇಲ್ಲಿ ಮೋಸ ಅಂತೂ ನಡೆಯೋದಿಲ್ಲ. ಹಾಗೆಯೇ ಎವ್ರಿ ಡೇ ನಮ್ಮ ಚಾನಲ್ನ ಅಪ್ಡೇಟ್ಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಾನು ಹಾಕಿದ ತಕ್ಷಣವೇ ಫಸ್ಟು ನೋಟಿಫಿಕೇಷನ್ನು, ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವು ಚೆಕ್ ಮಾಡ್ಬೋದು. ಯಾರೆಲ್ಲ ಇಲ್ಲಿವರೆಗೂ ಸಮಾಧಾನದಿಂದ ವೀಡಿಯೋ ನೋಡಿದರು ಎಲ್ಲರಿಗೂ ಧನ್ಯವಾದಗಳು. Thank you for watching.